ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಸಿಗುವಂತಹ ಸನ್ಮಾನ ಮತ್ತು ಅವಮಾನ, ಕಾಳಜಿ ಮತ್ತು ನಿಷ್ಕಾಳಜಿ, ಸುರಕ್ಷೆ ಮತ್ತು ಅಸುರಕ್ಷೆ, ಅವಕಾಶ ಮತ್ತು ಅವಕಾಶ ವಂಚನೆ, ಸೊ ಇಂಥ ಹಲವಾರು ವಿಚಾರಗಳೇನಿದೆಯೋ ಅದು ಒಂದು ಹೆಣ್ಣಿನ ಮನಸ್ಥಿತಿಯನ್ನು ರೂಪುಗೊಳಿಸುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಮಾನಸಿಕ ಆರೋಗ್ಯ ಚೆನ್ನಾಗಿದೆ ಅಂತ ನಾವು ಯಾವಾಗ ಹೇಳ್ಬೋದು ಯಾವಾಗ ಹೇಳ್ಬೋದು ಅಂತಂದರೆ, ಮೊದಲು ತಮ್ಮ ಬಗ್ಗೆ ತಾವು ಉತ್ತಮ ಅಭಿಪ್ರಾಯವನ್ನು ಹೊಂದಿರಬೇಕು. ಯಾವುದಾದ್ರೂ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಲಕ್ಷಣಗಳು ಆರು ತಿಂಗಳಿಗಿಂತ ಹೆಚ್ಚು ಕಾಲ ಬಾಧಿಸ್ತಾ ಇದ್ದರೆ ಅವರಿಗೆ ಮಾನಸಿಕ ಅಸ್ವಸ್ಥತೆ ಇದೆ ಅಂತ ಅರ್ಥ, ಮತ್ತು ಅಂಥವರಿಗೆ ಸಹಾಯದ ಅಗತ್ಯ ಇದೆ. ಎಲ್ಲರಿಗೂ ಪ್ರೀತಿಯ ಹಾಯ್, ನಾನು ನಿಮ್ಮ ಅನುಪಮ. ದೇಹದ ಆರೋಗ್ಯದ ಬಗ್ಗೆ ಸಾಕಷ್ಟು ಮಾತಾಡಿದ್ವಿ, ದೇಹದ ಬಗ್ಗೆ ಮಾತಾಡಿದ್ವಿ, ದೇಹದ ವಿವಿಧ ಹಂತಗಳ ಬಗ್ಗೆ ಮಾತಾಡಿದ್ವಿ. ಮನುಷ್ಯನ ದೇಹ ಅನ್ನೋದು ಕಣ್ಣಿಗೆ ಕಾಣಿಸುತ್ತೆ, ಅದಕ್ಕೆ ಬಂದಿರುವ ಕಾಯಿಲೆಗಳನ್ನು ನಾವು ಪತ್ತೆ ಹಚ್ಬೋದು. ಆದರೆ ಮನುಷ್ಯನ ದೇಹಕ್ಕೆ, ಮನುಷ್ಯರಿಗೆ ಯಾವ ರೀತಿ ಅಂಗಾಂಗಗಳಿಗೆ ಅನಾರೋಗ್ಯ ಬರುತ್ತೋ ಅದೇ ರೀತಿ ಮನುಷ್ಯರ ಮನಸ್ಸಿಗೂ ಸಹ ಆರೋಗ್ಯ ತಪ್ಪದಿದೆ. ಹಾಗಾಗಿ ಇವತ್ತು ನಾವು ಮಾನಸಿಕ ಆರೋಗ್ಯದ ಬಗ್ಗೆ ಮಾತಾಡೋಣ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರ ಮಾನಸಿಕ ಆರೋಗ್ಯದ ಬಗ್ಗೆ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಇವತ್ತು ನಾನಿಲ್ಲಿದ್ದೀನಿ. ನಾವು ಹಿಂದಿನ ಎಪಿಸೋಡಲ್ಲಿ ಬಾಣಂತನದ ಬಗ್ಗೆ ಮಾತಾಡುವಾಗ ಅಥವಾ ಮುಟ್ಟಿನ ಸಂಬಂಧದ ಕೆಲವು ಸಮಸ್ಯೆಗಳ ಬಗ್ಗೆ ಮಾತಾಡುವಾಗ ಹೆಣ್ಣಿನ ದೇಹ ಮತ್ತು ಮಾನಸಿಕ ಆರೋಗ್ಯ ಯಾಕೆ ತುಂಬ ಸೂಕ್ಷ್ಮವಾಗಿದೆ ಅನ್ನೋದನ್ನು ನಾವು ನೋಡಿದ್ದೀವಿ ಆಗಲೇ. ಆದರೆ ಅಷ್ಟೇ ಸಾಕಾಗಲ್ಲ. ಯಾವುದೋ ಒಂದು ಹಂತದ ಬಾಣಂತಿಯ ಮಾನಸಿಕ ಸಮಸ್ಯೆಗಳು ಅಥವಾ ಮುಟ್ಟಾಗುವಾಗ ಮುಂಚಿನ ಪ್ರೀಮೆನ್ಸ್ಟ್ರಿಯಲ್ ಟೆನ್ಷನ್ ಇದನ್ನಷ್ಟೇ ಮಾತಾಡಿದರೆ ಸಾಕಾಗಲ್ಲ. ಒಟ್ಟಾರೆ ಇಡೀ ಹೆಣ್ಣಿನ ಬದುಕನ್ನು ಗಮನದಲ್ಲಿಟ್ಕೊಂಡು ಮಹಿಳೆಯ ಮಾನಸಿಕ ಆರೋಗ್ಯದ ಬಗ್ಗೆ ನಾವು ಮಾತಾಡಬೇಕಾಗಿರುವಂಥ ಅಗತ್ಯ ಇದೆ. ಆರೋಗ್ಯ ಅಂತಂದರೆ ಅನಾರೋಗ್ಯ ಇಲ್ಲದೆ ಇರೋದಷ್ಟೇ ಅಲ್ಲ, ನಮ್ಮ ವೈಯಕ್ತಿಕ ಆಸೆ ಆಕಾಂಕ್ಷೆಗಳು ಮತ್ತು ಸಮಾಜ, ಕುಟುಂಬ ನಮ್ಮ ಮೇಲೆ ಹೊರಿಸುವಂತಹ ಜವಾಬ್ದಾರಿ, ಅಂದರೆ ನಮ್ಮ ವ್ಯಕ್ತಿಗತ ಗುರಿ ಮತ್ತು ಸಮಾಜ ನಮ್ಮಿಂದ ಇಟ್ಟಿರುವಂತಹ ನಿರೀಕ್ಷೆ, ಇದು ಎರಡರ ಮಧ್ಯದ ಕೊಡು ಕೊಳೆಯಿಂದ ನಮ್ಮಿಂದ ಏನೋ ಒಂದು ಸಾಮರ್ಥ್ಯ ಉದ್ಭವವಾಗಿ ಆ ಒಂದು ವ್ಯಕ್ತಿತ್ವ ಹೊರಹೊಮ್ಮುತ್ತಲ್ಲ, ಅದು ನಮ್ಮ ಮಾನಸಿಕ ಆರೋಗ್ಯವನ್ನು ನಿರ್ಧಾರ ಮಾಡುವಂಥದ್ದು ಅಂತ ಹೇಳ್ಬೋದು. ಹೇಗೆ ಈರುಳ್ಳಿ ಪದರ ಪದರವಾಗಿ ಇರುತ್ತೋ ಅಥವಾ ಪದರ ಪದರವಾಗಿ ರೂಪುಗೊಳ್ತಾ ಹೋಗುತ್ತೋ ಹಾಗೆ ವ್ಯಕ್ತಿಯ ಮನಸ್ಸು ಸಹ ದೇಹದಂತಲ್ಲದೆ ಅದೂ ಸಹ ವಿವಿಧ ಪದರುಗಳಲ್ಲಿ, ವಿವಿಧ ಮಜಲುಗಳಲ್ಲಿ, ವಿವಿಧ ಹಂತಗಳಲ್ಲಿ ವ್ಯಕ್ತಿತ್ವ ರೂಪುಗೊಳ್ತಾ ಹೋಗುತ್ತೆ. ಬಾಲ್ಯ ಇರ್ಬೋದು, ಹದಿಹರೆಯ ಇರ್ಬೋದು, ಶಿಕ್ಷಣ ಮತ್ತು ಉದ್ಯೋಗಗಳಿರುವಂತಹ ನಡು ವಯಸ್ಸಿರ್ಬೋದು, ಅಥವಾ ವಯಸ್ಕ ಹಂತ ಇರ್ಬೋದು, ಅಥವಾ ವೃದ್ಧಾಪ್ಯ ಇರ್ಬೋದು. ಈ ಎಲ್ಲ ಹಂತಗಳಲ್ಲಿ, ಅದರಲ್ಲೂ ಭಾರತದ ಸಾಮಾಜಿಕ ಸಂದರ್ಭದಲ್ಲಿ ವಿಶೇಷವಾಗಿ ಮಹಿಳೆಯರು, ಹೆಣ್ಣು ನಾನಾ ಒತ್ತಡಗಳಿಗೆ ಗುರಿಯಾಗುತ್ತೆ ಮತ್ತು ಈ ಒತ್ತಡದಿಂದ ಕೆಲವಾರು ಹೊರಬರಲಾರದಂತಹ ಪರಿಸ್ಥಿತಿಗಳಲ್ಲಿ ಸಿಕ್ಕಾಕೊಂಡು ಮಾನಸಿಕವಾಗಿ ತುಮುಲಗಳನ್ನು ಎದುರಿಸ್ತಾರೆ. ಸೊ ಈ ವಿಚಾರವಾಗಿ ಕೆಲವು ಸಂಕ್ಷಿಪ್ತವಾಗಿ ಕೆಲವು ವಿಚಾರಗಳನ್ನು ನಾವಿವತ್ತು ನೋಡ್ಬೋದು ಅಂತ ಅನಿಸುತ್ತೆ. ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಸಿಗುವಂತಹ ಸನ್ಮಾನ ಮತ್ತು ಅವಮಾನ, ಕಾಳಜಿ ಮತ್ತು ನಿಷ್ಕಾಳಜಿ, ಸುರಕ್ಷೆ ಮತ್ತು ಅಸುರಕ್ಷೆ, ಅವಕಾಶ ಮತ್ತು ಅವಕಾಶ ವಂಚನೆ, ಸೊ ಇಂಥ ಹಲವಾರು ವಿಚಾರಗಳೇನಿದೆಯೋ ಅದು ಒಂದು ಹೆಣ್ಣಿನ ಮನಸ್ಥಿತಿಯನ್ನು ರೂಪುಗೊಳಿಸುತ್ತೆ. ಮತ್ತು ನಾನು ಆಗಲೇ ಹೇಳ್ದಂಗೆ ಭಾರತೀಯ ಸಮಾಜದಲ್ಲಿ ಒಂದು ಮಗು ಹುಟ್ಟಿರೋದು ಹೆಣ್ಣು ಅಂತ ಆದ ಕೂಡಲೇ ಆ ಹೆಣ್ಣು ಒಳಪಡುವ ಚೌಕಟ್ಟು ಮತ್ತು ನಾ ಈ ಮೇಲೆ ಹೇಳಿರುವಂತಹ ಸುರಕ್ಷೆ, ಅಸುರಕ್ಷೆ, ಅವಕಾಶ, ಅವಕಾಶ ವಂಚನೆ, ಅಧಿಕಾರ, ಅಧಿಕಾರಹೀನತೆ, ಇದು ಎಲ್ಲವೂ ಅದರ ಮನಸ್ಸನ್ನು ಬೇರೆಯೇ ಆದ ರೀತಿಯಲ್ಲಿ ರೂಪುಗೊಳಿಸುತ್ತೆ ಅಂತ ಹೇಳ್ಬೋದು. ಸೊ ಈ ಸಮಾಜ ನಿರ್ಮಿಸಿರುವ ಚೌಕಟ್ಟಿನಿಂದ ಒಂದು ಮನುಷ್ಯ ವ್ಯಕ್ತಿತ್ವವಾಗಿ ಅರಳಕ್ಕೆ ಆಗದೇ ಹೆಣ್ಣು ಹೆಣ್ಣು ಮನಸ್ಸು ಆ ಚೌಕಟ್ಟಿನ ಒಳಗಡೆ ಸಿಕ್ಕು ಬೀಳೋದ್ರಿಂದ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಸೊ ಯಾವುದೇ ಒಬ್ಬ ವ್ಯಕ್ತಿ ಮಾನಸಿಕ ಆರೋಗ್ಯ ಚೆನ್ನಾಗಿದೆ ಅಂತ ನಾವು ಯಾವಾಗ ಹೇಳ್ಬೋದು ಯಾವಾಗ ಹೇಳ್ಬೋದು ಅಂತಂದರೆ, ಮೊದಲು ತಮ್ಮ ಬಗ್ಗೆ ತಾವು ಉತ್ತಮ ಅಭಿಪ್ರಾಯವನ್ನು ಹೊಂದಿರಬೇಕು. ಅಂದರೆ ಅದು ಹೆಮ್ಮೆನೂ ಅಲ್ಲ, ಅಹಂಕಾರ ಪಡುವಂಥ ತನ್ನ ಬಗ್ಗೆ ಹೆಮ್ಮೆ ಮೇಲರಿಮೆ ಅದು ಅಲ್ಲ, ಹೆಮ್ಮೆನೂ ಅಲ್ಲದೆ ಇರುವಂತಹ ಆದರೆ ಕೀಳರಿಮೆನೂ ಅಲ್ಲದೆ ಇರುವಂತಹ ಒಂದು ಆತ್ಮಗೌರವ ಇರುವಂತಹ ವ್ಯಕ್ತಿ ನಾನು ಅನ್ನೋ ಬಗ್ಗೆ, ಅಂದರೆ ತನ್ನ ಬಗ್ಗೆನೇ ತಾನು ತಾನು ಏನು ಅನ್ನೋದನ್ನು ತಿಳ್ಕೊಳ್ಬೇಕು. ತನ್ನ ಶಕ್ತಿ ಏನು, ತನ್ನ ಮಿತಿ ಏನು ಅಂತ ಹೇಳಿ ಹೆಮ್ಮೆಯೂ ಇಲ್ಲದ ಕೀಳರಿಮೆಯೂ ಇಲ್ಲದ ಒಂದು ಆತ್ಮಗೌರವ ಇರುವ ಮನಸ್ಥಿತಿ ಏನಿದೆಯಲ್ಲ, ಇದು ಮಾನಸಿಕ ಆರೋಗ್ಯ ಅಂತ ವ್ಯಕ್ತಿಗೆ ಸರಿಯಾಗಿದೆ ಅಂತ ನಾವು ಕನ್ಸಿಡರ್ ಮಾಡುವಂಥ ಒಂದು ಅಂಶ ಅಂತ ಹೇಳ್ಬೋದು. ಮತ್ತೊಂದು, ತನ್ನನ್ನು ತಾನು ತಿಳ್ಕೊಂಡಂಗೆ ತನ್ನ ಸುತ್ತಮುತ್ತ ಉಳಿದವ್ರು ಏನಿದಾರಲ್ಲ, ಉಳಿದವ್ರ ಬಗ್ಗೆ ಕೂಡ ಒಂಚೂರು ಆಸಕ್ತಿ ಇರಬೇಕು. ಇವ್ರಿಗೆ ಏನಾಗ್ತಾ ಇದೆ, ಇವ್ರಿಗೆ ಯಾಕೆ ಹಿಂಗಾಗ್ತಾ ಇದೆ, ಇವ್ರದ್ದು ಏನಾಗಿರ್ಬೋದು ಅಂದರೆ ತನ್ನ ಸುತ್ತಮುತ್ತಲ ಆಗುಹೋಗುಗಳಲ್ಲೂ ಸಹ ಆಸಕ್ತಿಯನ್ನು ಹೊಂದಿ ತನ್ನನ್ನು ಒಂದು ಗುಂಪಿನಲ್ಲಿ ಗುರುತಿಸ್ಕೊಳ್ಳೋಕ್ಕೆ, ಅದು ಔದ್ಯೋಗಿಕ ಗುಂಪು ಇರ್ಬೋದು ಅಥವಾ ಯಾವುದೋ ಒಂದು ಸಮಾನ ಆಸಕ್ತರ ಗುಂಪಿರ್ಬೋದು, ಆ ಗುಂಪಿನಲ್ಲಿ ಗುರುತಿಸ್ಕೊಂಡು ಅದರಲ್ಲೇ ಮುಳುಗೋಗ್ಲಿಕ್ಕೆ ಸಾಧ್ಯ ಆಗಬೇಕು. ಅಂದರೆ ತನ್ನ ಅಸ್ಮಿತೆಯನ್ನು ಅದ್ರ ಜೊತೆ ಗುರುತಿಸ್ಕೊಂಡು ಅವ್ರ ಜೊತೆನೇ, ಅಂದರೆ ಒಂದು ಗುಂಪಿನಲ್ಲಿ ಒಂದು ನಾನು ಅನ್ನುವಂಥ ಭಾವ ಬರಲಿಕ್ಕೆ ಸಾಧ್ಯ ಆಗಬೇಕು. ಅದೇನಾದರೂ ಸಾಧ್ಯ ಇದ್ದರೆ ಅವರ ಮಾನಸಿಕ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ಬೋದು. ಮೂರನೇ ಅಂಶ ತನ್ನ ಬದುಕಿನ ಅವಶ್ಯಕತೆ ಮತ್ತು ತನ್ನ ಬದುಕಿನ ಜವಾಬ್ದಾರಿ. ಇದು ಎರಡನ್ನು ತನ್ನದನ್ನು ತಾನು ನಿಭಾಯಿಸೋಕ್ಕೆ ಒಬ್ಬ ವ್ಯಕ್ತಿ ಸಮರ್ಥರಾದರೆ ಅವರ ಮಾನಸಿಕ ಆರೋಗ್ಯ ಚೆನ್ನಾಗಿದೆ ಅಂತ ಹೇಳ್ಬೋದು. ತನ್ನ ಪ್ರೀತಿ, ಸಿಟ್ಟು, ನಿರಾಸೆ, ಬೇಸರ, ದುಃಖ, ಹತಾಶೆ ಇದು ಎಲ್ಲವುದನ್ನು ನಮಗೆ ಏನೇನು ಆಗ್ತಾ ಇದೆಯೋ ನಮಗಾಗದನ್ನು ನಾವೇ ನಿಭಾಯಿಸ್ಕೊಳ್ಬಲ್ವಿ. ಮತ್ತು ಅದು ನಮ್ಮ ವ್ಯಕ್ತಿತ್ವವನ್ನಾಗಲಿ ಅಥವಾ ನಮ್ಮ ಕೆಲಸವನ್ನಾಗಲಿ ರಸಾತಳಕ್ಕೆ ತಗೊಂಡು ಹೋಗದೆ ಪಲ್ಲಟಗೊಳಿಸೋಕ್ಕೆ ಸಾಧ್ಯ ಇಲ್ಲದಷ್ಟು ಒಂದು ದೃಢ ಮನಸ್ಸು ನಮ್ಮ ಹತ್ರ ಇದೆ ಅನ್ನೋದನ್ನು ಅದು ಸೂಚಿಸುತ್ತೆ. ಆಗಿರೋದ್ರಿಂದ ನಮ್ಮ ಜವಾಬ್ದಾರಿಯನ್ನು, ನಮ್ಮ ಅವಶ್ಯಕತೆಯನ್ನು ನಾವೇ ನಿಭಾಯಿಸ್ಕೊಳ್ಳೋಕ್ಕೆ ಸಾಧ್ಯ ಆಗೋದು ಅಥವಾ ನಮಗೆ ಬಂದಿರುವ ಆಘಾತಗಳನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದೇನಿದೆಯಲ್ಲ ಅದು ಸಹ ಮಾನಸಿಕ ಆರೋಗ್ಯ ಚೆನ್ನಾಗಿದೆ ಅನ್ನೋದನ್ನು ಸೂಚಿಸುವಂಥ ಒಂದು ಅಂಶ ಅಂತ ಹೇಳ್ಬೋದು. ಮಾನಸಿಕ ಆರೋಗ್ಯ ಯಾವಾಗ ನಾವು ಏರ್ಪೇರಾಗಿದೆ, ಇದಕ್ಕೆ ಕೆಲವಾರು ಅಂಶಗಳಿದ್ದಾವೆ. ಈಗ ಯಾವಾಗಲೂ ಚಿಂತೆಯಲ್ಲಿರೋದು ಅಥವಾ ಮನಸ್ಸು ತುಂಬ ಚಂಚಲ ಆಗೋದು, ಯಾವುದೋ ಒಂದು ಕಡೆಗೆ ಫೋಕಸ್ ಮಾಡಿ ಒಂದು ಕೆಲಸ, ಒಂದು ವ್ಯಕ್ತಿ, ಒಂದು ವಿಷಯ ಅದ್ರ ಬಗ್ಗೆ ಫೋಕಸ್ ಮಾಡೋಕ್ಕಾಗದೆ ಅದು ಜಂಪ್ ಆಗ್ತಾ ಆಗ್ತಾ ಚಂಚಲವಾಗಿರೋ ಮನಸ್ಸು ಮತ್ತು ಸದಾ ಒಂದಲ್ಲ ಒಂದು ಚಿಂತೆಯಲ್ಲಿ ಮುಳುಗ್ಕೊಂಡಿರೋದು. ಮತ್ತು ಯಾವುದೋ ಕಾರಣನೇ ಇಲ್ಲದೆ, ಅಂದರೆ ನಮಗೆ ನೋಡೋರಿಗೆ ಹಂಗನ್ಸುತ್ತೆ, ಅವ್ರಿಗೆ ದೊಡ್ಡ ಕಾರಣಗಳಿರ್ತವೆ, ಅಂದರೆ ವಿನಾಕಾರಣ ಅಸಂತೋಷ, ಒಂದು ಖುಷಿನೇ ಇರಲ್ಲ, ಅವರನ್ನು ನೋಡಿದರೆ ಗೊತ್ತಾಗುತ್ತೆ. ಆಮೇಲೆ ಬೇಗ ತಾಳ್ಮೆ ಕಳ್ಕೊಳ್ಳೋದು, ಮತ್ತು ಈ ತಾಳ್ಮೆ ಕಳ್ಕೊಳ್ಳೋದ್ರಿಂದ ಬರುವ ಚಿಂತೆಯಿಂದ ನಿದ್ರಾಹೀನತೆ ಉಂಟಾಗುವಂಥದ್ದು. ಮತ್ತು ಈಗ ಒಂದು ನಿಮಿಷಕ್ಕೆ ತುಂಬ ಖುಷಿಯಾಗಿರ್ತಾರೆ, ಆಗಲೇ ಇನ್ನೊಂದು ಸ್ವಲ್ಪ ಹೊತ್ತಿಗೆ ತುಂಬ ಖಿನ್ನತೆಯನ್ನು ಅನುಭವಿಸ್ತಾ ಇರ್ತಾರೆ. ಅಂದರೆ ಈ ಚಂಚಲ ಮನಸ್ಸಿನ ಮತ್ತೊಂದು ಅಭಿವ್ಯಕ್ತಿ ಇದು. ಅವರ ಭಾವನೆಯ ಏರಿಳಿತಗಳು, ಅಂದರೆ ಭಾವನೆಯ ಎರಡು ತುದಿ ಇದೆಯಲ್ಲ, ಒಂದು ತುಂಬ ಖುಷಿ ಅಥವಾ ತುಂಬ ದುಃಖ, ಅದನ್ನು ತುಂಬ ಬೇಗ ಈ ಕಡೆಯಿಂದ ಆ ಕಡೆ, ಆ ಕಡೆ ಈ ಕಡೆಯಿಂದ ಈ ಕಡೆಗೆ ಹಾದು ಹೋಗುವಂಥದ್ದು. ಆಮೇಲೆ ಜನರ ಜೊತೆ ಇರೋಕ್ಕೆ ಇಷ್ಟ ಇಲ್ಲದೆ ಇರೋದು, ಅಂದರೆ ಏಕಾಂಗಿಯಾಗಿ ತನ್ನಷ್ಟಕ್ಕೆ ತನ್ನ ನನ್ನನ್ನು ಬಿಟ್ಬಿಡ್ರಿ ನೀವು ಅಂತ ಜನರಿಂದ ದೂರವಾಗಿ, ಕುಟುಂಬದಿಂದ ದೂರವಾಗಿ, ಗೆಳೆಯರ ಬಳಗದಿಂದ ದೂರವಾಗಿ, ಗೆಳತಿ ಗೆಳೆಯರು ಇಲ್ಲದೆ ಇರುವಂತಹ ಒಂದು ಏಕಾಂಗಿತನ, ಹೇರಿಕೊಂಡ ಏಕಾಂಗಿತನ, ಜನರಿಂದ ದೂರ ಇರೋಕ್ಕೆ ಇಷ್ಟಪಡೋದು. ಆಮೇಲೆ ದಿನಚರಿ ಒಂಚೂರು ಏರ್ಪೇರಾದರೂ ಸಾಕು, ಏನೋ ದೊಡ್ಡ ಪ್ರಮಾದ ಸಂಭವಿಸ್ದಂಗೆ ಎಲ್ಲ ಅಪ್ಸೆಟ್ ಆಗಿಬಿಡೋದು. ಅಂದರೆ ದಿನಚರಿ ಅದು ಹೆಂಗಿದೆಯೋ ಹಾಗೆ ಕರೆಕ್ಟ್ ನಡ್ಕೊಂಡು ಹೋಗ್ತಾ ಇರಬೇಕು, ಅದರೊಳಗೆ ಒಂದು ಸ್ವಲ್ಪ ವ್ಯತ್ಯಾಸ ಆದರೂ ಸಹ ಸಂಪೂರ್ಣ ಏರ್ಪೇರಾದವರಂಗೆ, ಅಪ್ಸೆಟ್ ಆದವರಂಗೆ ವರ್ತಿಸೋದು ಇದೆಯಲ್ಲ, ಅದು ಸಹ ಮಾನಸಿಕ ಆರೋಗ್ಯ ಏರ್ಪೇರು ಆಗ್ತಾ ಇರುವ ಒಂದು ಲಕ್ಷಣ ಅಂತ ಹೇಳ್ಬೋದು. ಮತ್ತು ಯಾರು ಅಸಹಾಯಕರು ಇರ್ತಾರಲ್ಲ, ಈಗ ಉದಾಹರಣೆ ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ, ಅವ್ರ ಮೇಲೆ ಕಾರಣನೇ ಇಲ್ಲದೆ ನಿರಂತರವಾಗಿ ತಮ್ಮ ಕೋಪ ಆವೇಶಗಳನ್ನೆಲ್ಲ ಹೇರಿ ತಮ್ಮ ಟೆನ್ಷನನ್ನು ಇಳಿಸ್ಕೊಳ್ಳಿಕ್ಕೆ ಅಂತ ಪ್ರಯತ್ನ ಪಡೋದು. ಮತ್ತು ಸದಾ ದಣಿದಿರುವಂತಹ ಒಂಥರ ಕಹಿಯಾಗಿರುವಂತಹ ಮನಸ್ಸು, ಒಂದು ಒಳ್ಳೆ ರೆಸ್ಪಾನ್ಸು, ಒಂದು ಒಳ್ಳೆಯ ಬೆಂಬಲ, ಒಂದು ಪ್ರೋತ್ಸಾಹ, ಒಳ್ಳೆ ಮಾತು ಏನೂ ಇಲ್ಲದೆ ಯಾವಾಗಲೂ ಒಂಥರ ಕಹಿ ಪರ್ಸ್ನಾಲಿಟಿ, ಕಹಿ ವ್ಯಕ್ತಿತ್ವ ಅಂತ ಹೇಳ್ತಾರಲ್ಲ, ಆ ರೀತಿಯವರಾಗಿ ಇರೋದು. ಮತ್ತು ಅಕಾರಣವಾಗಿ ಭಯಪಡೋದು, ಇಲ್ಲ ಹಿಂಗಾಗುತ್ತೋ ಏನೋ, ಹಾಗಾಗುತ್ತೋ ಏನೋ, ಅದು ಆರೋಗ್ಯದ ಬಗ್ಗೆ ಇರ್ಬೋದು, ಸಂಬಂಧಗಳ ಬಗ್ಗೆ ಇರ್ಬೋದು, ಉದ್ಯೋಗದ ಬಗ್ಗೆ ಇರ್ಬೋದು, ಅಥವಾ ದೇಶದ ಪರಿಸ್ಥಿತಿ ಬಗ್ಗೆ ಇರ್ಬೋದು, ಸಮಾಜದ ಪರಿಸ್ಥಿತಿ, ಕುಟುಂಬ. ಸೊ ಅಕಾರಣವಾಗಿ ಭಯಪಡುವಂಥದ್ದು. ಉಳಿದವರೆಲ್ಲ ಅದೇ ವಿಷಯದಲ್ಲಿ ಉಳಿದವರೆಲ್ಲ ನಿಶ್ಚಿಂತೆಯಿಂದ ಇದ್ದರೂ ಯಾರಿಗೂ ಆಗದಿರುವಂಥ ಭಯಗಳು ಇವರಿಗಾಗ್ತಾ ಇರುತ್ತೆ. ಆಮೇಲೆ ನಾನು ಮಾಡಿದ್ದಷ್ಟೇ ಸರಿ, ಉಳಿದವ್ರು ಮಾಡಿದ್ದು ಎಲ್ಲ ತಪ್ಪು ಅನ್ನುವಂಥ ಒಂದು ಮನೋಭಾವ. ಆಮೇಲೆ ಎಲ್ಲಿ ಹೋದರೂ ಸರಿಯಾಗಲ್ಲ, ಇಲ್ಲಿ ಹೋದರೂ ಸರಿಯಾಗಲ್ಲ, ಇವ್ರ ಜೊತೆನೂ ಸರಿ ಹೋಗಲ್ಲ, ಅವ್ರ ಜೊತೆನೂ ಸರಿ ಹೋಗಲ್ಲ, ಎಲ್ಲಿ ಹೋದರೂ ಸರಿಯಾಗಲ್ಲ, ಯಾವ ಜೊತೆನೂ ಸರಿ ಹೋಗಲ್ಲ. ಮತ್ತು ಏನೇನೋ ಕಾಯಿಲೆಗಳು ಇಲ್ಲಿ ಹಿಂಗಾಗುತ್ತೆ, ಅಲ್ಲಿ ಹಂಗಾಗುತ್ತೆ, ಯಾವ ಡಾಕ್ಟ್ರ್ ಹತ್ರ ಹೋದರೂ ಯಾವ ಔಷಧ ಕೊಟ್ಟರೂ ಅವ್ರ ನೋವು ಕಡಿಮೆ ಆಗಲ್ಲ, ಬೇನೆನೂ ಕಡಿಮೆ ಆಗಲ್ಲ. ಈ ಲಕ್ಷಣ ಎಲ್ಲ ಕೇಳ್ತಾ ಕೇಳ್ತಾ ನಿಮಗೆ ಎಲ್ಲ ಎಲ್ಲ ನನಗೂ ಹಿಂಗಾಗುತ್ತಲ್ಲ, ನಂಗೆ ಮಾನಸಿಕ ಕಾಯಿಲೆ ಇದೆಯೇನೋ ನಿಮ್ಗೆ ಅನ್ಸ್ಬಿಡ್ಬೋದು. ಹೆದರಬೇಡಿ. ಇದರಲ್ಲಿ ಯಾವುದಾದ್ರೂ ಒಂದು ಲಕ್ಷಣ ನಿರಂತರವಾಗಿ ಆರು ತಿಂಗಳಿಗಿಂತ ಹೆಚ್ಚು ಇದ್ದರೆ ಮಾನಸಿಕ ಅಸ್ವಸ್ಥತೆ ಅಂತ ಅರ್ಥ. ಎಲ್ಲೋ ಕ್ಷಣ ಮಾತ್ರದಲ್ಲಿ ಒಂದು ವಾರದ ಮಟ್ಟಿಗೆ ನಾವು ಎದುರಿಸುವ ಆತಂಕಕ್ಕೋ, ಅಭದ್ರತೆಗೋ, ನಮ್ಮ ಕಿವಿ ಮೇಲೆ ಬಿದ್ದಿರುವ ಯಾವುದೋ ಸುದ್ದಿಗೋ, ನಾವು ನೋಡಿರುವ ಒಂದು ಸನ್ನಿವೇಶಕ್ಕೋ ಅದಕ್ಕೆ ಪ್ರತಿಕ್ರಿಯೆಯಾಗಿ ತಾತ್ಕಾಲಿಕವಾಗಿ ಈ ಎಲ್ಲದನ್ನು ನಾವೆಲ್ಲರೂ ಅನುಭವಿಸಿರ್ತೀವಿ ಒಂದಲ್ಲ ಒಂದು ಹಂತದಲ್ಲಿ. ಹಾಗಾಗಿ ಅದಷ್ಟೇ ಮಾನಸಿಕ ಅಸ್ವಾಸ್ಥ್ಯ ಅಲ್ಲ. ಇದರಲ್ಲಿ ಯಾವುದಾದ್ರೂ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಲಕ್ಷಣಗಳು ಆರು ತಿಂಗಳಿಗಿಂತ ಹೆಚ್ಚು ಕಾಲ ಬಾಧಿಸ್ತಾ ಇದ್ದರೆ ಅವರಿಗೆ ಮಾನಸಿಕ ಅಸ್ವಸ್ಥತೆ ಇದೆ ಅಂತ ಅರ್ಥ. ಮತ್ತು ಅಂಥವರಿಗೆ ಸಹಾಯದ ಅಗತ್ಯ ಇದೆ, ಮಾನಸಿಕ ತಜ್ಞರ ಮತ್ತು ಕೌನ್ಸಿಲಿಂಗಿನ ಸಹಾಯ ಅಗತ್ಯ ಇದೆ ಅಂತ ಅದರ ಅರ್ಥ. ಇದಕ್ಕೆ ಸಾಧಾರಣ ಇಂಥ ಎಲ್ಲ ಸಮಸ್ಯೆಗಳನ್ನು ಅಥವಾ ಇಂಥ ಎಲ್ಲ ಸಂಗತಿಗಳನ್ನು ಗುರುತಿಸಿದರೆ ಕುಟುಂಬದಲ್ಲಿ ಮೊದಲು ಏನು ಮಾಡ್ತಾರೆ ನಮ್ಮ ಸಮಾಜದಲ್ಲಿ, ಅವ್ರಿಗೇನೋ ದೆವ್ವ ಮೆಟ್ಟಿದೆ ಅಥವಾ ಭೂತ ಮೆಟ್ಟಿದೆ ಅಥವಾ ಹೆದರಿದಾಳೆ, ಇನ್ಯಾರೋ ಮಾಟ ಮಾಡಿದರು, ಮಂತ್ರ ಮಾಡಿದರು, ಬಾಣಂತಿ ಮೆಟ್ಟಿದೆ, ಅಲ್ಲಿ ಯಾವುದೋ ಸ್ಮಶಾನದಲ್ಲಿ ಓಡಾಡಿ ಬಂದ್ಲು, ಇನ್ಯಾವುದೋ ತಾಯ್ತ ಕಟ್ಸಿದ್ರೆ ಸರಿಯಾಗುತ್ತೆ, ಇನ್ಯಾವುದೋ ಸಮಾಧಿ ಹತ್ರ ಕರ್ಕೊಂಡೋದ್ರೆ, ಇನ್ಯಾವುದೋ ಬಾಬಾ ಹತ್ರ ಕರ್ಕೊಂಡೋದ್ರೆ, ಬೂದಿ ಕಟ್ಸಿದ್ರೆ, ಮಂತ್ರ ಹೇಳ್ಸಿದ್ರೆ, ಪೂಜೆ ಮಾಡಿದರೆ, ವ್ರತ ಮಾಡಿದರೆ, ಇದನ್ನೆಲ್ಲ ಇದು ಯಾವಾಗಲೂ ನಮ್ಮ ಕಿವಿ ಮೇಲೆ ಬೀಳ್ತಾ ಇರುತ್ತೆ. ಇದು ಒಂದು ಹಂತಕ್ಕೆ ಕೆಲಸ ಮಾಡುತ್ತೆ. ಇದು ಅಂದರೆ ಅವರ ಮನಸ್ಸಲ್ಲಿ ಅಧೈರ್ಯ ಇದ್ದರೆ ಆ ಅಧೈರ್ಯವನ್ನು ಕಡಿಮೆ ಮಾಡಿ ಧೈರ್ಯವನ್ನು ಹೆಚ್ಚಿಸುವ ಮೂಲಕ ಕೆಲವರಲ್ಲಿ ಒಂದು ಸ್ವಲ್ಪ ಕಾಲದ ಮಟ್ಟಿಗೆ ಒಂದು ತಾಯ್ತ ಕಟ್ಟಿದರೆ ಅವ್ರಿಗೇನೋ ಸಮಾಧಾನ ಆದಂಗೆ ಆಗುತ್ತೆ. ಅಥವಾ ಯಾರದ್ದೋ ಬೂದಿ ಗೀದಿ ತಂದು ಹಚ್ಚಿದರೆ ಅಥವಾ ಇನ್ಯಾವುದೋ ವ್ರತ ಕತೆ ಮಾಡಿಸಿದ್ರೆ ಒಂದು ಸಲ ಅದು ಸರಿಯಾದಂಗೆ ಅನಿಸುತ್ತೆ. ಆದರೆ ಅವರ ಅಭದ್ರತೆ, ಭಯ ಇದೆಲ್ಲವುದರ ಕಾರಣ ಬೇರೆಯೇ ಆಗಿರೋದ್ರಿಂದ ಅವರ ಪರಿಸ್ಥಿತಿ ಆಗಿರ್ಬೋದು, ಅಥವಾ ಅವರ ಮಿದುಳಿನಲ್ಲಿರುವ ಕೆಲವು ರಾಸಾಯನಿಕಗಳ ರೇಷಿಯೋ, ಅದು ನಿಜವಾಗಿ ಒಂದು ಐದು ಅಮೈನೋ ಆ್ಯಸಿಡ್ಸು ಮತ್ತು ಅವುಗಳ ರೇಷಿಯೋ ಅಂದರೆ ಅವುಗಳು ಯಾವ್ಯಾವ ಮಟ್ಟ ಎಷ್ಟೆಷ್ಟಿದೆ ಅನ್ನೋದು ನಮ್ಮ ಗುಣವನ್ನು, ನಮ್ಮ ಸ್ವಭಾವವನ್ನು, ನಮ್ಮ ಆತಂಕವನ್ನು, ಭಾವಾವೇಶಗಳನ್ನು ಎಲ್ಲವನ್ನು ನಿಯಂತ್ರಿಸ್ತವೆ ಅಂದರೆ ನಿಮ್ಗೆ ಆಶ್ಚರ್ಯ. ಸೊ ಅಂಥ ಎಲ್ಲ ನಮ್ಮ ಮೆದುಳಿನ ಏರಿಳಿತಗಳು, ನಮ್ಮ ದೇಹದ ಏರಿ ಏರಿಳಿತಗಳು, ಕುಟುಂಬದ, ಸಮಾಜದ, ಉದ್ಯೋಗದ ಏರಿಳಿತಗಳು ಯಾವುದೂ ಬದಲಾಗದೆ ನಾವೊಂದು ಯಂತ್ರ ಕಟ್ಟಿಸೋದ್ರಿಂದ ಅಥವಾ ಪ್ರಸಾದ ತಂದು ಕೊಡೋದ್ರಿಂದ, ಭಜನೆ ಮಾಡೋದ್ರಿಂದ ಕಡಿಮೆ ಆಗೋಕ್ಕೆ ಸಾಧ್ಯನಾ ಮನಸ್ಸು? ಆಗಲ್ಲ. ಹಾಗಾಗಿ ಇಂಥ ಫೇತ್ ಹೀಲಿಂಗ್ ಅಂತ ನಾವೇನು ಹೇಳ್ತೀವೋ ಇದರಿಂದ ಒಂದು ಕ್ಷಣ, ಒಂದು ಹಂತ, ಒಂದು ವಾರನೋ ಹದಿನೈದು ದಿವಸವೋ ತಿಂಗಳೋ ಒಂದು ಸಲ ಅವ್ರು ಆರಾಮಾದರೂ ಸಹ ಮತ್ತೆ ಒಂದು ಸಣ್ಣ ವ್ಯತ್ಯಾಸ ಆದರೂ ಸಹ ಮತ್ತೆ ಇಮ್ಮಿಡಿಯೇಟ್ ಮಾನಸಿಕ ಸ್ಥಿತಿಯಲ್ಲಿ ಪಲ್ಲಟ ಆಗಿಬಿಡುತ್ತೆ. ಹಾಗಾಗಿ ಅಂಥವರನ್ನು ನಾವು ಮನೋರೋಗ ವೈದ್ಯರಲ್ಲಿ ಕರ್ಕೊಂಡು ಹೋಗಬೇಕು ಅಥವಾ ಕೌನ್ಸೆಲಿಂಗಿಗೆ ಕರ್ಕೊಂಡು ಹೋಗಬೇಕು, ಅಥವಾ ನೀವು ಹೋದರೆ ಎಲ್ಲಿ ಹೋಗಿ ಏನು ಮಾಡಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ. ತುಂಬ ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಸೈಕ್ಯಾಟ್ರಿಸ್ಟ್ ಹತ್ರ ಹೋಗಿ ಅಂತಂದರೆ ಇಲ್ಲ ಇಲ್ಲ ಹೋಗಿದ್ರೆ ಅವರು ನಿದ್ದೆ ಮಾತ್ರೆ ಕೊಟ್ಬಿಡ್ತಾರೆ, ನಿದ್ದೆ ಮಾಡಿ ಮಾಡಿ ಕೊನೆಗೆ ಅವರು ಎಬ್ಸೋಕ್ಕಾಗಲ್ಲ, ಅದಕ್ಕೆ ನಾವು ಹೋಗಲ್ಲ. ಮನಸ್ಸು ಅಭದ್ರವಾಗದು ಅಥವಾ ಮನಸ್ಸಿನ ಆರೋಗ್ಯ ಏರ್ಪೇರು ಆಗದು ಮೆದುಳಿನ ಕ್ರಿಯೆಯ ವ್ಯತ್ಯಾಸದಲ್ಲಿ ಅನ್ನೋದು ಹೌದು. ಅದನ್ನು ಶಾಂತಗೊಳಿಸ್ಬೇಕು ಅಂದರೆ ಮೊದಲು ಕೊಟ್ಟವಾಗ ಒಂದು ಸ್ವಲ್ಪ ದಿವಸ ನಿದ್ದೆ ಬರ್ಬೋದು, ಕೆಲವು ಔಷಧಗಳಿಂದ ನಿದ್ದೆ ಬರುತ್ತೆ, ಆದರೆ ಆ ಥರದ ನಿದ್ದೆ ಮಾತ್ರೆಗಳಲ್ಲ. ಅವರನ್ನು ಶಾಂತಗೊಳಿಸಲಿಕ್ಕೆ ಮೊದಲ ಹಂತದಲ್ಲಿ ಏನೋ ಚಿಕಿತ್ಸೆ ಕೊಟ್ಟರೂ ಸಹ ಬರ್ತಾ ಬರ್ತಾ ಅದರ ಡೋಸು ಡೋಸೇಜ್ ಅದನ್ನು ಕಡಿಮೆ ಮಾಡ್ತಾ ಬರ್ತಾರೆ, ಹೆಚ್ಚು ಕಡಿಮೆ ಮಾಡ್ತಾ ಬರ್ತಾರೆ. ಮತ್ತು ವ್ಯಕ್ತಿನೂ ಸಹ ಸರಿಯಾಗ್ತಾ ಬಂದಂಗೆ ಚಿಕಿತ್ಸೆ ಬ್ಯಾಡ್ದೇನೂ ಹೋಗ್ಬೋದು. ಸೊ ಇಂಥ ಎಲ್ಲ ತಪ್ಪು ಕಲ್ಪನೆಗಳನ್ನು ದೂರ ಬಿಟ್ಟು ಯಾವುದೇ ವ್ಯಕ್ತಿಯ ವ್ಯಕ್ತಿತ್ವದಲ್ಲಾಗಿರುವ ಏರುಪೇರುಗಳನ್ನು ನಾವು ಗುರುತಿಸಿದರೆ ಮತ್ತದು ನಿರಂತರವಾಗಿದೆ ಅಂತ ಅನಿಸಿದರೆ ಅವರಿಗೆ ಖಂಡಿತವಾಗಿ ಮನೋಚಿಕಿತ್ಸಕರ, ಮನೋರೋಗ ವೈದ್ಯರ ಸಹಾಯ ಬೇಕು ಅಂತಲೇ ಅರ್ಥ, ಮತ್ತು ಅವರನ್ನು ಅಲ್ಲಿ ಕರ್ಕೊಂಡು ಹೋಗಬೇಕು. ಈ ಇಂಥ ಸಮಸ್ಯೆಗಳು, ಪ್ರಾಬ್ಲಮ್ಗಳೇನಿದೆಯೋ ಅದು ಮಹಿಳೆಯರಲ್ಲಿ ಜಾಸ್ತಿ. ಅದರಲ್ಲೂ ಖಿನ್ನತೆ ಇದೆಯಲ್ಲ, depression ಇದೆಯಲ್ಲ, ಅದು ಹೆಣ್ಮಕ್ಳಲ್ಲಿ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ಅದರಲ್ಲಿ ಭಾರತ ದೇಶದ ಮಟ್ಟಿಗೆ ಹೋಲಿಸಿದರೆ ಇಲ್ಲಿ ವರ್ಗ, ಜಾತಿ, ಧರ್ಮ, ಅವರು ವಾಸ ಮಾಡ್ತಿರುವಂಥ ಪ್ರದೇಶ, ಅವರು ಮಾಡುವ ಉದ್ಯೋಗ, ಇದು ಎಲ್ಲವೂ ಕೌಂಟ್ ಆಗುತ್ತೆ. ಇದು ಒಂದೇ ಇವರಲ್ಲಿ ಹೆಚ್ಚು ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಸೆಕ್ಷನ್ ಆಫ್ the ಸೊಸೈಟಿಯಲ್ಲಿ ಒಂದೊಂದು ಭಾಗದಲ್ಲಿ ಒಂದೊಂದು ಹೆಚ್ಚು, ಒಂದೊಂದು ಕಡಿಮೆ, ಒಂದಕ್ಕೆ ಒಂದೊಂದು ಪರಿಹಾರ, ಇದನ್ನೆಲ್ಲ ನಾವು ನೋಡ್ತೀವಿ. ಆದರೆ ನಾವು ಹೀಗೆ ಗಮನಿಸಿದರೂ ಸಹ ಎಲ್ಲ ವರ್ಗದ ಎಲ್ಲ ಜಾತಿಯ ಮಹಿಳೆಯರಲ್ಲಿ ಮಾನಸಿಕ ಆರೋಗ್ಯದ ಏರ್ಪೇರು ಸ್ವಲ್ಪ ಜಾಸ್ತಿ ಅನ್ನೋದನ್ನು ನಾವು ಗಮನಿಸ್ಬೋದು ಅಂತ ಅನಿಸುತ್ತೆ. ಯಾಕೆ ಹೀಗಾಗುತ್ತೆ, ಯಾಕೆ ಹೆಣ್ಮಕ್ಳಲ್ಲೇ ಜಾಸ್ತಿ? ಇದನ್ನು ಆಳದಲ್ಲಿ ಹುಡುಕ್ತಾ ಹೋದರೆ ಉತ್ತರ ನಿಮಗೂ ಗೊತ್ತು, ಉತ್ತರ ಏನು ಭಾಳ ಕಷ್ಟ ಇಲ್ಲ. ಆದರೆ ಅದರ ಕಡೆ ನಾವು ಒಂಚೂರು ಗಮನ ಕೊಟ್ಟರೆ ಗೊತ್ತಾಗುತ್ತೆ. ಮೊದಲನೇದಾಗಿ ಜೀನ್ಸ್ ಅಂತ ನಾವೇನು ಹೇಳ್ತೀವಲ್ಲ, ಅಂದರೆ ಅವರ ಜೈವಿಕ ವಂಶವಾಹಿ ಅಂತ ಏನು ಹೇಳ್ತೀವಲ್ಲ, ಅದು ಒಂದು ಮುಖ್ಯ ಕಾರಣ ಅಂತ ಹೇಳ್ಬೋದು. ಎಲ್ಲ ವಿಚಾರಗಳಲ್ಲೂ, ಅದು ಕ್ಯಾನ್ಸರ್ ಇರಲಿ, ಮಾನಸಿಕ ಆರೋಗ್ಯ ಇರಲಿ, ಈ ಜೆನೆಟಿಕ್ ಅನ್ನೋದೇನಿದೆಯೋ, ಜೆನೆಟಿಕ್ ಅಂಶ ಇದೆಯಲ್ಲ, ಜೀನ್ ಅನ್ನೋದಿದೆಯಲ್ಲ, ಅದು ಗನ್ನನ್ನು ಲೋಡ್ ಮಾಡುತ್ತೆ. ಆದರೆ ಲೋಡ್ ಮಾಡಿರುವ ಗನ್, ಇದನ್ನು ಒಂದು ರೂಪಕ ಥರ ನಾನು ಹೇಳ್ತಾ ಇದ್ದೀನಿ, ಅದನ್ನು ಟ್ರಿಗರ್ ಮಾಡುವಂಥದ್ದು ಯಾವುದಪ್ಪ ಅಂತಂದರೆ ಅವರ ಸಾಮಾಜಿಕ ಪರಿಸರ ಮತ್ತು ಅವರ ಆರೋಗ್ಯ, ಅಂದರೆ ಉಳಿದ ಆರೋಗ್ಯ, ಆ ಪರಿಸ್ಥಿತಿ ಅದನ್ನು ಟ್ರಿಗರ್ ಮಾಡಿ ಅದನ್ನು ಹೆಚ್ಚು ಅಥವಾ ಕಡಿಮೆ ಅಥವಾ ಈಗ ಶುರುವಾಗೋದು ಈಗ ನಿಲ್ಲದು ಅನ್ನೋದಕ್ಕೆ ತಗೊಂಡೋಗಿ ನಿಲ್ಲಿಸುತ್ತೆ ಅಂತ ಹೇಳ್ಬೋದು. ಯಾವಾಗ ಆತಂಕ ಮತ್ತು ಚಿಂತೆಯ ಮನಸ್ಥಿತಿ ಜಾಸ್ತಿ ಇರುತ್ತೋ, ಅಂದರೆ ಸಾಮಾಜಿಕ ಪರಿಸರದಲ್ಲಿ, ನಾನಾಗಲೇ ಹೇಳ್ದಂಗೆ ಭಾರತದ ಮಹಿಳೆಯ ನೀವು ಒಂದು ಸಾಮಾಜಿಕ ಕೌಟುಂಬಿಕ ಪರಿಸರವನ್ನು ನೀವು ನೋಡಿದ್ರೆ ಮಹಿಳೆಯರಲ್ಲಿ ಆತಂಕ ಹೆಚ್ಚು, ಅವರಲ್ಲಿ ಭಯ ಹೆಚ್ಚು, ಅವರಿಗೆ ಭಾವುಕತೆಯೂ ಸಹ ಜಾಸ್ತಿ, ಮತ್ತು ಮುರಿದ ಕುಟುಂಬಗಳು ಸಾಕಷ್ಟು ಇದ್ದಾವೆ, ಮತ್ತು ಕೌಟುಂಬಿಕ ಸಂಬಂಧಗಳ ಮಧ್ಯೆ ಇರುವಂತಹ ಒಂದು ವಿಘಟನೆ, ಅದು ಹೆಣ್ಮಕ್ಳ ಮೇಲೆ ಬೀರುವ ಪರಿಣಾಮ ಅಥವಾ ಹೆಣ್ಮಕ್ಳು ಅದನ್ನು ಎದುರಿಸುವಂಥದ್ದು ಹೆಚ್ಚು. ಮತ್ತು ಈ ನಗರೀಕರಣ ಏನು ಸಂಭವಿಸ್ತಾ ಇದೆಯಲ್ಲ, ನಗರೀಕರಣ ಮತ್ತು ವಲಸೆ ಇದೆಯಲ್ಲ, ಇದರ ನೇರ ಪರಿಣಾಮ ಆಗದೆ ಹೆಣ್ಮಕ್ಳ ಮೇಲೆ. ಯುದ್ಧದ ನೇರ ಪರಿಣಾಮ ಅಥವಾ ಅದರ ಹೆಚ್ಚು ಅದರ ಮಾನಸಿಕ ಒತ್ತಡ ಏನಿದೆಯಲ್ಲ ಅದಾಗೋದು ಸಹ ಹೆಣ್ಮಕ್ಳ ಮೇಲೆ. ದೌ ದಂಗೆಗಳಿರ್ಬೋದು ಅಥವಾ ಕೋಮುಗಲಭೆಗಳಿರ್ಬೋದು, ಅದು ಸಹ ಹೆಣ್ಮಕ್ಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಅದು ಬರೀ ಮನಸ್ಸಿನ ಪರಿಣಾಮ ಅಲ್ಲ, ಬಾಳಿನ ಪರಿಣಾಮ. ಈಗ ಯುದ್ಧನೇ ನಾವು ತಗೊಂಡ್ರೂ ಸಹ ಯುದ್ಧದಲ್ಲಿ ಆಗುವ ಸಾವು, ನೋವು, ನಷ್ಟ, ಕಳಕೊಳ್ಳುವಿಕೆ, ಅದು ಪುರುಷನಿಗೆ ಸೈನಿಕರ ರೂಪದಲ್ಲಿ ಆದರೂ ಸಹ, ಆ ಒಬ್ಬ ಸೈನಿಕ ಅನ್ನುವ ಪುರುಷರಿಗೆ ಆದರೂ ಸಹ ಆ ಇಡೀ ಕುಟುಂಬದಲ್ಲಿರುವ ಮಹಿಳೆಯರನ್ನೆಲ್ಲ ಬಾಧಿಸುತ್ತೆ. ಅಥವಾ ಆ ಸೈನ್ಯದಲ್ಲಿರುವ ಒಬ್ಬ ಮಹಿಳೆ ಆ ಬಾಧೆಗೆ ಒಳಗಾದರೂ ಸಹ ಅವಳು, ಅವಳ ಮಕ್ಕಳು, ಅವಳ ಇಡೀ ಸಮುದಾಯದಲ್ಲಿರುವ ಕುಟುಂಬದಲ್ಲಿರುವ ಎಲ್ಲ ಹೆಣ್ಮಕ್ಳನ್ನು ಅದು ಬಾಧಿಸುತ್ತೆ. ಹಾಗಾಗಿ ಯುದ್ಧ, ವಲಸೆ, ನಗರೀಕರಣ ಈ ಥರದ್ದೆಲ್ಲ ಹೆಚ್ಚೆಚ್ಚು ಬಾಧಿಸುವಂಥದ್ದು ಮಹಿಳೆಯರನ್ನೇ ಆಗಿದೆ ಅನ್ನೋದನ್ನು ನಾವು ನೋಡ್ಬೋದು. ಮತ್ತು ಭಾರತದ ಸಾಮಾಜಿಕ ಸಂದರ್ಭದಲ್ಲಿ ಮಹಿಳೆಯರಿಗೆ ಅಭದ್ರತೆ ಜಾಸ್ತಿ, ನಿರಾಕರಣೆ ಜಾಸ್ತಿ, ಮತ್ತು ಅವ್ರ ಮೇಲೆ ಸಂಭವಿಸುವಂತಹ ದೌರ್ಜನ್ಯಗಳು ಸಹ ಜಾಸ್ತಿ, ಮತ್ತು ಹೆಣ್ಣು ಎದುರಿಸುವಂತಹ ತಿರಸ್ಕಾರ ಮತ್ತು ನಿರ್ಲಕ್ಷ್ಯ ಕಡಿಮೆನಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.